ಭಾರತ ಮತ್ತು ಪಾಕಿಸ್ತಾನದ ಗಡಿಯಲ್ಲಿ ಯುದ್ಧದ ಸನ್ನಿವೇಶ ಇರುವಾಗಲೇ ಟರ್ಕಿ ದೇಶ ಭಾರತೀಯರ ಕಿವಿಗೆ ಹೂ ಇಡಲು ಪ್ಲಾನ್ ಮಾಡಿದೆ. ಟರ್ಕಿಯ ಏರ್ಫೋರ್ಸ್ ಪ್ಲೇನ್ ಅನ್ನ ಪಾಕಿಸ್ತಾನಕ್ಕೆ ತಂದಿಳಿಸಿದೆ. ಆದ್ರೆ ಆ ಪ್ಲೇನ್ನಲ್ಲಿ ಏನಿತ್ತು? ಟರ್ಕಿ ದೇಶ ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡ್ತಾ ಇದೆಯಾ? ಅಷ್ಟಕ್ಕೂ ಟರ್ಕಿ ದೇಶ ಹೇಳಿದ್ದೇನು? ಟರ್ಕಿಯ ಏರ್ಫೋರ್ಸ್ ಪ್ಲೇನ್ನಲ್ಲಿ ಭಾರತದ ವಿರುದ್ಧ ಯುದ್ಧಕ್ಕೆ ಬೇಕಾದ ಎಲ್ಲಾ ರೀತಿಯ ವಸ್ತುಗಳನ್ನ ಟರ್ಕಿ ಪಾಕಿಸ್ತಾನಕ್ಕೆ ನೀಡಿದೆಯಂತೆ. ಈ ಸುದ್ದಿ ಜಗತ್ತಿನಾದ್ಯಂತ ವೈರಲ್ ಆಗುತ್ತಿದ್ದಂತೆ ಟರ್ಕಿ ಈಗ ಉಲ್ಟಾ ಹೊಡೆಯುತ್ತಿದೆ. ನಾವು ಯಾವ ದೇಶಕ್ಕೂ ಕೂಡ ಸಪೋರ್ಟ್ ಮಾಡಿಲ್ಲ, ಯಾರಿಗೂ ಕೂಡ ಯುದ್ಧ ಸಾಮಗ್ರಿ ನೀಡಿಲ್ಲ. ನಾವು ಪಾಕಿಸ್ತಾನಕ್ಕೆ ಏರ್ಫೋರ್ಸ್ ಪ್ಲೇನ್ ಕಳುಹಿಸಿದ ಉದ್ದೇಶ ಏನು ಅಂದ್ರೆ, ಫ್ಯೂಯಲ್ ಅಂದ್ರೆ ಇಂಧನ ಖಾಲಿಯಾದ ಕಾರಣ ಏರ್ಫೋರ್ಸ್ ಪ್ಲೇನ್ ಅನ್ನ ಬೇರೆ ಆಪ್ಷನ್ ಇಲ್ಲದೆ ಪಾಕಿಸ್ತಾನದಲ್ಲೇ ಲ್ಯಾಂಡ್ ಮಾಡಬೇಕಾಯಿತು. ಬೇರೆ ಉದ್ದೇಶ ಏನೂ ಇಲ್ಲ ಅಂತ ಟರ್ಕಿ ದೇಶ ಹೇಳಿದೆ. ಆದರೆ ಯುದ್ಧದ ಸನ್ನಿವೇಶ ಇರುವಾಗಲೇ ಪಾಕಿಸ್ತಾನದಲ್ಲಿ ಯಾರು ಫ್ಯೂಯಲ್ ಹಾಕಿಸ್ತಾರೆ? ಬೇರೆ ದೇಶ ಇರಲಿಲ್ವ ಅವರಿಗೆ? ನಿಜಕ್ಕೂ ಟರ್ಕಿ ದೇಶ ಸೈಲೆಂಟ್ ಆಗಿ ಭಾರತದ ವಿರುದ್ಧ ನಿಂತಿದೆ. ಈ ಎಲ್ಲ ಷಡ್ಯಂತರಕ್ಕೆ ಭಾರತ ತಕ್ಕ ಉತ್ತರ ಸದ್ಯದಲ್ಲೇ ನೀಡಲಿದೆ.